ಆಯುರ್ವೇದಕ್ಕೆ ಹೇಗೆ ಚರಕ, ನಮ್ಮ ಆಪರೇಷನ್ಸ್ಗೆ ಅಂದರೆ ಸರ್ಜರಿಗೋಸ್ಕರ ನಮ್ಮ ಸುಶ್ರುತರು ಹೇಗೋ ಅದೇ ರೀತಿ ಈ ನಮ್ಮ ಈ ಮೆಟಲ್ಗಳು ಅಂತ ಹೇಳ್ತೀವಲ್ಲ, ಲೋಹಗಳು. ಈಗ ಹಳೆ ಕಾಲದಲ್ಲಿ ನೀವು ನೋಡಿರೋ ಹಾಗೆ ಲೋಹಗಳ ಪಾತ್ರೆಗಳು, ಅದಕ್ಕಾಗಿಯೇ ನಾಗಾರ್ಜುನ ಅಲ್ಲಿ ಮಧ್ಯದಲ್ಲಿ ಕೂತಿದ್ದಾರೆ ನೋಡಿ, ಅವರೇ ನಾಗಾರ್ಜುನ. ಇವರು ಏನು ಮಾಡ್ತಿದ್ರು ಅಂದರೆ ಪೊಲ್ಯೂಷನ್ ಇಲ್ದಿರೋ ಅಂತಹ ಕೆಮಿಕಲ್ಗಳ ಸೃಷ್ಟಿನ ಶುರು ಮಾಡಿದ್ರು. ಅದು ಯಾವ್ಯಾವ ಕೆಮಿಕಲ್ಸ್ ಅಂದರೆ ಈಗ ಮೆಟಲ್ಗಳು, ಲೋಹಗಳು, ಚಿನ್ನವನ್ನು ಬಟ್ಟಿ ಇಳಿಸೋದು ಅಥವಾ ನಮ್ಮ ಕಂಚು ಅಥವಾ ತಾಮ್ರ, ಈ ಥರ ಪಂಚಲೋಹಗಳನ್ನ ಇವರು ತಯಾರು ಮಾಡಲಿಕ್ಕೆ ಶುರು ಮಾಡಿದ ಮೊದಲನೆಯ ಏಕೈಕ ವ್ಯಕ್ತಿ. ಇವರು ಏನು ಮಾಡಿದ್ರು, ಈ ಥರದ ಲೋಹಗಳನ್ನ ನಮ್ಮ ಜನತೆಗೆ ಪರಿಚಯ ಮಾಡಿಕೊಟ್ಟು ಅದನ್ನು ನಾವು ನಮ್ಮ ದಿನನಿತ್ಯದ ಬಳಕೆಗೆ ಹೇಗೆ ಬಳಸಬಹುದು ಅನ್ನೋದನ್ನು ನಾವು ಹೇಳ್ಕೊಟ್ವು. ನಮ್ಮ ಕೆಲವು ವಿಡಿಯೋಗಳಲ್ಲಿ ನಾನು ಮೆನ್ಷನ್ ಮಾಡ್ತಾ ಇರ್ತೀನಿ, ನೀವು ಅಡುಗೆ ಮಾಡೋ ಪಾತ್ರೆ ಬಹಳ ಮುಖ್ಯವಾದಂಥದ್ದು. ನಮ್ಮ ಹಳೆಯ ಕಾಲದಲ್ಲಿ ಹೇಗೆ ಪಂಚಲೋಹಗಳನ್ನ ಬಳಸ್ತಾ ಇದ್ರು, ಅದರಲ್ಲಿ ಇತ್ತೀಚೆಗೆ ಇರುವಂತಹ ಕೆಮಿಕಲ್ ಕೋಟೆಡ್ ಅಲ್ಯೂಮಿನಿಯಂ ಪಾತ್ರೆಗಳಾಗಲಿ ಇಂಡಾಲಿಯಂ ಪಾತ್ರೆಗಳಾಗಲಿ ಇರ್ತಿರ್ಲಿಲ್ಲ. ಅದೆಲ್ಲ ಇತ್ತೀಚೆಗೆ ಬಂದಂತಹ ಪಾತ್ರೆಗಳು, ಕೆಲವು ವರ್ಷಗಳ ಹಿಂದೆ ಪ ಬಂದಂತಹ ಪಾತ್ರೆಗಳು. ಸಾವಿರಾರು ವರ್ಷಗಳ ಹಿಂದೆ ಇಂದನೂ ನಮ್ಮ ದೇಶದಲ್ಲಿ ತಾಮ್ರವನ್ನು, ಕಂಚನ್ನು, ಹಿತ್ತಾಳೆಯನ್ನು ಮತ್ತು ಬೆಳ್ಳಿ ಲೋಟಗಳಲ್ಲಿ, ಚಿನ್ನದ ತಟ್ಟೆಗಳಲ್ಲಿ ಇಂತಹ ಲೋಹಗಳನ್ನ ನಾವು ಅನ್ನ ಸೇವನೆಗೆ ಬಳಸ್ತಾ ಇದ್ವಿ. ಇಂಥ ಲೋಹಗಳಿಂದ ಪ್ರತಿಯೊಂದು ಆಹಾರವನ್ನು ನಾವು ಸೇವನೆ ಮಾಡ್ತಿದ್ದಾಗ ಅದರಲ್ಲಿರುವ ಅಂಶಗಳು ನಮ್ಮ ದೇಹಕ್ಕೆ ಸೇರ್ತಾ ಇತ್ತು. ನಾವೀಗ ಯಾವುದೇ ಒಂದು ತರಕಾರಿ ಅನ್ನ, ತರಕಾರಿ ಆಹಾರನ ತಿಂತಾ ಇದ್ದೀವಿ ಅಂದರೆ ಆ ತರಕಾರಿಯಲ್ಲಿರುವ ನೂರು ಪ್ರತಿಶತ ಪೌಷ್ಟಿಕಾಂಶಗಳು ನಮ್ಮ ದೇಹದಲ್ಲಿ ಸೇರ್ತಾ ಇದ್ದಿದ್ದು ಮಣ್ಣಿನ ಪಾತ್ರೆಗಳಲ್ಲಿ. ಈಗೆಲ್ಲ ಹೇಳ್ತಾರೆ, ಮೇಡಮ್ ಪ್ರೆಷರ್ ಕುಕ್ಕರ್ ಇಲ್ದಿರ ನಾವು ಹೇಗೆ ಅಡುಗೆ ಮಾಡೋದು, ಕೆಲ್ಸಕ್ಕೆ ಹೋಗಬೇಕು, ಟೈಮ್ ಆಗುತ್ತೆ, ಪ್ರೆಷರ್ ಕುಕ್ಕರ್ನ ನಾವು ಯೂಸ್ ಮಾಡಲೇಬೇಕಾಗತ್ತೆ. ಪ್ರೆಷರ್ ಕುಕ್ಕರ್ನ ಬಳಸುವಾಗ ಏನಾಗುತ್ತೆ ಅಂದರೆ ಬೇಗ ಕುಕ್ ಆಗುತ್ತೆ, ಮತ್ತು ಅದರಲ್ಲಿರುವ ನ್ಯೂಟ್ರಿಷನ್ಸ್, ಹೆಚ್ಚು ನ್ಯೂಟ್ರಿಷನ್ಸ್, ಅಕಸ್ಮಾತ್ ಅದೇನಾದರೂ ಅಲ್ಯೂಮಿನಿಯಂ ಪಾತ್ರೆ ಆಗಿದ್ದರೆ ನ್ಯೂಟ್ರಿಷನ್ಸ್ ಎಲ್ಲನೂ ಹೊರಟೋಗುತ್ತೆ, ಅದು ಯಾವುದು ನಮ್ಮ ದೇಹಕ್ಕೆ ಸೇರೋದಿಲ್ಲ. ಜಸ್ಟ್ ಒಂದು ಎನರ್ಜಿ ಅನ್ನೋದು ಸಿಗುತ್ತೆ ಅಷ್ಟೇ ನಮ್ಮ ದೇಹಕ್ಕೆ. ಮಿನರಲ್ಸ್ ಆಗಲಿ, ವಿಟಮಿನ್ಸ್ ಆಗಲಿ, ಅದೆಲ್ಲವನ್ನು ನಾವು ಕಳ್ಕೊಂಡು ಬಿಡ್ತೀವಿ. ಹಾಗಾಗಿ ಒಂದು ಟಿಪ್ಸ್ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ಸಣ್ಣ ಸಣ್ಣ ಮಡಿಕೆ ಪಾತ್ರೆಗಳನ್ನೇ ಇಟ್ಕೊಳ್ಳಿ. ನೀವು ಮಾರನೇ ದಿನ ಏನು ಅಡುಗೆ ಮಾಡ್ತಾಯಿದ್ದೀರಾ, ಅನ್ನ ಮಾಡ್ತಾಯಿದ್ದೀರಾ, ಬೇಳೆ ಸಾರು ಮಾಡ್ತಾಯಿದ್ದೀರಾ, ಕಾಳು ಪಲ್ಯ ಏನಾದರೂ ಮಾಡ್ತಾಯಿದ್ದೀರಾ, ಅದೆಲ್ಲವನ್ನು ಹಿಂದಿನ ದಿನ ರಾತ್ರಿನೇ ನೆನೆಸಿಟ್ಬಿಡಿ, ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಬಿಡಿ. ಅದನ್ನೇ ಬೆಳಗ್ಗೆ ಎದ್ದಿದ ನಂತರ ನೀವು ಸ್ಟವ್ ಮೇಲೆ ಇಟ್ಬಿಡಿ, ಅದ್ರ ಪಾಡಿಗೆ ಅದು ಕುಕ್ ಆಗ್ತಾ ಇರುತ್ತೆ. ಇಲ್ಲಾಂದರೆ ನೀವು ಒಳ್ಳೆ ಹಳೆಯದ ಒಳ್ಳೆ ಸ್ಟೀಲ್ ಕುಕ್ಕರ್ನ ಬಳಸ್ಬೋದು. ಆದರೆ ಅದ್ರ ಮೇಲೂ ಕೆಲವೊಮ್ಮೆ ಈಗೆಲ್ಲ ಕೋಟಿಂಗ್ ಎಲ್ಲ ಹಾಕಿರ್ತಾರೆ, ಅದನ್ನು ಬಳಸಬೇಡಿ. ಒಳ್ಳೆ ಸ್ಟೀಲ್ ಕುಕ್ಕರ್, ಒಳ್ಳೆ ಕ್ವಾಲಿಟಿ ಇರುವಂತಹ ಸ್ಟೀಲ್ ಕುಕ್ಕರ್ನ ಬಳಸಿ ಅದರಲ್ಲಿ ಅಡುಗೆ ಮಾಡಬಹುದು. ಇಲ್ಲ ಅಂದರೆ ಇನ್ನೂ ಸೇಫಾಗಿ ಪ್ರತಿ ನ್ಯೂಟ್ರಿಷನ್ಸು ನಿಮ್ಮ ದೇಹಕ್ಕೆ ಸಿಗಬೇಕು ಅಂದರೆ ರಾತ್ರಿ ಪೂರ್ತಿ ನೆನೆಸಿ ಬೆಳಗ್ಗೆ ಅದನ್ನು ಅಡುಗೆ ಮಾಡಿ ಅದನ್ನು ಸೇವನೆ ಮಾಡಿ. ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಅದೆಲ್ಲನೂ ಬರೋದೇ ಇಲ್ಲ. ನಿಮಗೇನಾದರೂ ನಾಟಿ ಅಕ್ಕಿ ಬೇಕಿದ್ದಲ್ಲಿ ನಮ್ಮ ಆ್ಯಪ್ಗೆ ಹೋಗಿ ನೀವು ಪರ್ಚೇಸ್ ಮಾಡಬಹುದು. Thank you.